ಏನಂದ್ರೆ ಒಂದು 3 ಪೆಗ್ ಹೊಡೆದ್ಮೇಲೆ ಅವರಿಗೆ ಚಳಿ ಯಾವುದು ಮಳೆ ಯಾವುದು ಗೊತ್ತಾಗಲ್ಲ. ಚಳಿಗಾಲದಲ್ಲಿ ವೈರಲ್ ಡಿಸೀಸಸ್ ಬಹಳ ಕಾಮನ್. ಬಟ್ಟೆ ತೆಗೆದು ಮೈಯೆಲ್ಲ ಒರೆಸಿ ಬಿಸಿ ಬಿಸಿ ತಿಂಡಿಗಳನ್ನ ತಿಂಡಿ. ದಯವಿಟ್ಟು ಒಬ್ಬರಿಂದ ಒಬ್ಬರ ದೂರ ಇರಿ. ನೆಗಡಿ, ಕೆಮ್ಮು, ಜ್ವರ, ಕ್ರೌಡ್ ಇರೋ ಕಡೆ ಹೋಗ್ಬೇಡಿ. ನೋಡಿ, ಪ್ರತಿ ಚಳಿಗಾಲದಲ್ಲಿ ನಮ್ಮನ್ನ ಈ ಪ್ರಶ್ನೆ ಕೇಳ್ತಾರೆ ಮಾಧ್ಯಮದವರು. ನಮ್ಮ ದೇಶ is A seasonal country. 4 seasons ಇರ್ತವೆ: ಬೇಸಿಗೆ, ಚಳಿ, ವಸಂತ ಕಾಲ. ಇದು ಚಳಿಗಾಲ. ಚಳಿಗಾಲದಲ್ಲಿ ವೈರಲ್ ಡಿಸೀಸಸ್ ಬಹಳ ಕಾಮನ್. ಅದರೊಳಗಾಗಿ ನೆಗಡಿ, ಕೆಮ್ಮು, ಜ್ವರ. ದಯವಿಟ್ಟು ಒಬ್ಬರಿಂದ ಒಬ್ಬರ ದೂರ ಇರಿ, ಕ್ರೌಡ್ ಇರೋ ಕಡೆ ಹೋಗಬೇಡಿ. ಮಕ್ಕಳಿಗೆ ಬೆಚ್ಚಗಿರೋ ಬಟ್ಟೆ ಹಾಕಿ. ಬೈ ಚಾನ್ಸ್ ಜ್ವರ ಬಂದಾಗೆ ಬಟ್ಟೆ ತೆಗೆದು ಮೈಯೆಲ್ಲ ಒರೆಸಿ, ಆಮೇಲೆ ಮತ್ತೆ ತಿರುಗಿ ಬಟ್ಟೆ ಹಾಕಿ, ಪ್ಯಾರಾಸಿಟಮಾಲ್ ಹಾಕಿ. ಓನ್ಲಿ ಪ್ರಿಕಾಷನ್, ರೋಡ್ ಸೈಡ್ ಪದಾರ್ಥಗಳನ್ನ ಆದಷ್ಟು ಅವಾಯ್ಡ್ ಮಾಡಿ. ಬಿಸಿ ಬಿಸಿ ತಿಂಡಿಗಳನ್ನು ತಿಂದು, ನೀರು ಜಾಸ್ತಿ ಕುಡೀರಿ. ಆ್ಯಂಡ್ ಆಲ್ ವೆಜಿಟೇಬಲ್ಸ್, ಹಣ್ಣುಗಳು ನಿಮಗೆ ಯಾವಾಗಲೂ ಕೂಡ ಒಂದು ಚೇಪೆಹಣ್ಣು ತಿನ್ನಿ. ಚೇಪೆಹಣ್ಣು ಶೀತ ಅಂತ ಬಿಡಬೇಡಿ, ಪರಂಗಿ ಹಣ್ಣು ಉಷ್ಣ ಅಂತ ಬಿಡಬೇಡಿ. ಹಣ್ಣುಗಳು ಯಾವತ್ತೂ ಕೂಡ ನಿಮ್ಮ ದೇಹಕ್ಕೆ ಪ್ರೊಟೆಕ್ಷನ್ ಕೊಡುತ್ತೆ. ಹಣ್ಣುಗಳು ತಿನ್ನಿ, ಒಳ್ಳೆಯ ಆಹಾರವನ್ನು ತಿನ್ನಿ. ಎಷ್ಟು ಬಿಟ್ಟರೆ ಇನ್ನೇನಿಲ್ಲ. ಬಟ್ ಎಲ್ಲೋ ಒಂದು ಕಡೆ ಚಳಿಗಾಲದಲ್ಲಿ ತುಂಬ ಜನ ಆಲ್ಕೋಹಾಲ್ ತೊಗೊಳಕ್ಕೆ ನೋಡ್ತಾರೆ. ಆಲ್ಕೋಹಾಲ್ ಗಿವ್ಸ್ ಮೈಯೆಲ್ಲ ಬೆಚ್ಚಗಾಗುತ್ತೆ ಅಂತ. It's not true. Alcohol sale ಜಾಸ್ತಿ ಆಗುತ್ತೆ. ಆಲ್ಕೋಹಾಲ್ ಆ್ಯಕ್ಚುಲಿ ನಾವು ಗಡಗಡಗಡ ಅಂತ ನಡುಗ್ತೀವಿ ಚಳಿಯಲ್ಲಿ, ಅದು ನಮ್ಮ ಟೆಂಪ್ರೇಚರ್ನ ಪ್ರೊಟೆಕ್ಟ್ ಮಾಡುತ್ತೆ ನಮ್ಮ ಸ್ಕಿನ್ನು. ಬಟ್ ಅನ್ಫಾರ್ಚುನೇಟ್ಲಿ ಆಲ್ಕೋಹಾಲ್ ತೊಗೊಂಡಾಗೆ ವ್ಯಾಸೋ ಡೈಲಿಟೇಷನ್ ಆಗುತ್ತೆ. ಏನಂದರೆ ಒಂದು 3 ಪೆಗ್ ಹೊಡೆದ ಮೇಲೆ ಅವರಿಗೆ ಚಳಿ ಯಾವುದು ಮಳೆ ಯಾವುದು ಗೊತ್ತಾಗಲ್ಲ, ಆ ರೀತಿ ಅಷ್ಟೇ. ಬಟ್ ಏನೋ ಜನ ಖುಷಿಯಿಂದ ನಾನು ಚಳಿಗಾಲದಲ್ಲಿ ಲಿಕ್ಕರ್ ತೊಗೊಳ್ತೀನಿ ಅಂತ, medical it is not accepted.